ಅದೆ ಬಾನು ಅದೆ ತಾರೆ ಗಿರಿ ತೊರೆಯ ಚೆಲು ಲಹರಿ, ಅದೆ ಬಾನು ಅದೆ ತಾರೆ ಗಿರಿ ತೊರೆಯ ಚೆಲು ಲಹರಿ, ಅಂದು ಮೂಡಿದ ಕಾವ್ಯ ಇಂದೇಕೆ ಶೂನ್ಯ, ಮಣಿದು ಅದು ಆಣತಿಗೆ ನಿಲುವ ನಿನ್ನಾಳೇನು, ಮಣಿದು ಅದು ಆಣತಿಗೆ ನಿಲುವ ನಿನ್ನಾಳೇನು, ದೈವ ಸ್ಫುರಣೆಯೊ ರಚನೆ ಮುದ್ದುರಾಮ, ದೈವ ಸ್ಫುರಣೆಯೊ ರಚನೆ ಮುದ್ದುರಾಮ.
ಅದೆ ಬಾನು ಅದೆ ತಾರೆ ಗಿರಿತೊರೆಯ ಚೆಲುಲಹರಿ, ಅಂದು ಮೂಡಿದ ಕಾವ್ಯ ಇಂದೇಕೆ ಶೂನ್ಯ. ಮುದ್ದುರಾಮ ಕವಿತೆಯನ್ನು ಬರೆಯುವವರಿಗೆ, ಸಾಹಿತ್ಯವನ್ನು ಬರೆಯುವವರಿಗೆ, ಕೃತಿರಚನೆ ಮಾಡುವವರಿಗೆ ಆತ್ಮಕ್ಕೆ, ಅವರವರ ಆತ್ಮಕ್ಕೆ ಒಂದು ಪ್ರಶ್ನೆಯನ್ನು ಹಾಕಿ ಉತ್ತರವನ್ನು ನೀಡುತ್ತಿದ್ದಾರೆ. ಯಾವತ್ತೂ ಅಷ್ಟೆ, ಎಲ್ಲಿ ಕುಳಿತರೆ ಅಲ್ಲಿ ಕವಿತೆ ರಚಿಸುವ ಕೆಲಸ ಅರ್ಥ ಮಾಡಿಕೊಳ್ಳಿ. ಅದೇನು ಶ್ರಾವಣದ ಮಲೆನಾಡ ಸೋನೆ ಮಳೆ ಏನು, ಮತ್ತೆ ಯಾವಾಗ ಬರುತ್ತೆ ಆ ಬರವಣಿಗೆ ಇಲ್ಲ ಅಂತ ಕೇಳಿದರೆ, ಮಾನಸಿಕ ಹದ ಬೆರೆತ ದೈವ ಕೃಪೆ ಕೊಡುಗೆಗದು. ಕವನ ದೇವನ ನಗೆಯೋ ಮುದ್ದು ರಾಮನ್. ದೈವ ಸ್ಫುರಣೆಯೇ ರಚನೆ ಅನ್ನುವುದನ್ನು ಇಲ್ಲಿ ಕವಿ ಒತ್ತಿ ಒತ್ತಿ ಹೇಳುತ್ತಿದ್ದಾರೆ. ದೇವನೊಲಿದರೆ ಆಗ ಲಿಪಿ ಮೂಡಿ ಸಾಂಗತ್ಯ, ಇಲ್ಲದಿರೆ ಕಾಳೆಲ್ಲ ಟೊಳ್ಳು ನೆಲದಲ್ಲಿ. ಯಾವ ರಾಗಕ್ಕೆ, ಯಾವ ಕೃತಿಗೆ, ಯಾವ ಪದಕ್ಕೆ, ಯಾವ ಧ್ವನಿ ಯಾವಾಗ ಅಂತರಾಳದಿಂದ ಮೂಡಿ ಬರುತ್ತದೋ ಬಲ್ಲವರು ಯಾರಯ್ಯ? ಸಕಲ ದೇವಪ್ರಸಾದ ಮುದ್ದುರಾಮ ಅನ್ನುವ ಮುದ್ದುರಾಮನ ಪದ್ಯಕ್ಕೆ ಆ ಪದ್ಯಗಳಲ್ಲಿ ಬರುವ ಮತ್ತೊಂದು ಪದ್ಯವೇ ತಾತ್ಪರ್ಯ. ಇದನ್ನು ಅರ್ಥೈಸಿಕೊಂಡಾಗ ಮಾತ್ರ ಆಗ ನಮ್ಮ ಹೃದಯದಲ್ಲಿ ಅಧ್ಯಯನ ವ್ಯವಸಾಯದಿಂದ ಕೃತಿ ರಚನೆಯಲ್ಲಿ ಸಾರ್ಥಕ್ಯವನ್ನು ಗಳಿಸಲಿಕ್ಕೆ ಸಾಧ್ಯವಾಗುತ್ತೆ. ನಾನ್ ಋಷೇ ಕುರುತೆ ಕಾವ್ಯಂ ಅನ್ನುವ ಸಾಲು ಮರೆಯಬಾರದು.